ಕಲುಷಿತವಾದ ಕಪಿಲೆಯ ಒಡಲು, ನಂಜನಗೂಡು ದೊಡ್ಡ ಜಾತ್ರೆಗೆ ಸಾಂಕ್ರಾಮಿಕ ರೋಗದ ಭೀತಿ, ವಾಮಾಚಾರ ನಡೆಯುತ್ತಾ ಇದೆಯೇ? ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ದೊಡ್ಡ ಜಾತ್ರೆಗೆ ಸಕಲ ಸಿದ್ಧತೆ ನಡೀತಾ ಇದೆ. ತಾಲೂಕು ಆಡಳಿತ ಭಕ್ತರಿಗಾಗಿ ಸಕಲ ವ್ಯವಸ್ಥೆ ಕಲ್ಪಿಸಲು ಸನ್ನದ್ಧರಾಗ್ತಾ ಇದ್ದಾರೆ. ಆದರೆ ಕಪಿಲೆಯ ಒಡಲು ಬರಿದಾಗಿ ತ್ಯಾಜ್ಯಗಳಿಂದ ತುಂಬಿ ಕಲುಷಿತವಾಗಿ ಭಕ್ತರು ರೋಗ ರುಜಿನಗಳ ಭೀತಿ ಸೃಷ್ಟಿ ಮಾಡಿದೆ. ಬರಿದಾದ ಕಪಿಲಾ ನದಿಯಲ್ಲಿ ಸ್ಥಳೀಯರು ಅನಿಸಿಕೆಯಂತೆ ವಾಮಾಚಾರ ನಡೀತಿರುವ ಬಗ್ಗೆ ಆರೋಪಿಸುತ್ತಿದ್ದಾರೆ. ಈ ಕುರಿತಂತೆ ಸಾಕಷ್ಟು ಕುರುಹುಗಳು ಕೂಡ ಕಂಡು ಬರ್ತಾ ಇರೋದ್ರಿಂದ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಬೇಕಾಗಿದೆ. ಏಪ್ರಿಲ್ 9ರಂದು ದೊಡ್ಡ ಜಾತ್ರೆ ನೆರವೇರಲಿದೆ. ಲಕ್ಷಾಂತರ ಭಕ್ತರು ದೊಡ್ಡ ಜಾತ್ರೆಗೆ ಸಾಕ್ಷಿಯಾಗಲಿದ್ದಾರೆ. ಒಂದೆಡೆ ಭಕ್ತರ ಅನುಕೂಲಕ್ಕಾಗಿ ತಾಲೂಕು ಆಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ರೆ, ಪುಣ್ಯಸ್ನಾನ ಮಾಡಬೇಕಿದ್ದ ಕಪಿಲೆಯ ಒಡಲು ಬರಿದಾಗಿ ತನ್ನಲ್ಲಿ ಹುದುಗಿರುವ ಕಲ್ಮಶಗಳನ್ನು ಪ್ರದರ್ಶಿಸಿ ತಾಲೂಕು ಆಡಳಿತದ ಕಾರ್ಯವೈಖರಿಯ ಬಗ್ಗೆ ವಿಷಾದ ವ್ಯಕ್ತಪಡಿಸುತ್ತಿದ್ದಾಳೆ. ಮಳೆಯಿಲ್ಲದ ಕಾರಣ ಕಪಿಲಾ ನದಿ ಒಣಗಿಬಿಡ್ತಾ ಇದೆ. ನದಿಯಲ್ಲಿ ಕಸದ ತ್ಯಾಜ್ಯ ತಾಂಡವವಾಡ್ತಾ ಇದೆ. ಎಲ್ಲೆಂದರಲ್ಲಿ ಪೂಜೆಗಳನ್ನು ಸಲ್ಲಿಸಿ ಭಕ್ತರು ತ್ಯಾಜ್ಯಗಳನ್ನು ಬಿಟ್ಟು ಹೋಗಿದ್ದಾರೆ. ನದಿಯ ದಂಡೆಯಲ್ಲಿ ರಾಶಿ ರಾಶಿ ಪೂಜಾ ಪದಾರ್ಥಗಳು ಅಧಿಕಾರಿಗಳನ್ನು ನಾಚಿಸುವಂತೆ ಹಂಗಿಸ್ತಾ ಇವೆ. ಕೆಲವೆಡೆ ಮಡಿಕೆಗಳು ರಾರಾಜಿಸ್ತಾ ಇವೆ. ಸ್ಥಳೀಯರ ಅಭಿಪ್ರಾಯದಂತೆ ಇಲ್ಲಿ ವಾಮಾಚಾರ ನಡೆದಿರಬಹುದು ಎಂಬ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಲಕ್ಷಾಂತರ ಭಕ್ತರು ತಮ್ಮ ಪಾಪಗಳನ್ನು ಕಳೆದುಕೊಳ್ಳಲು ಕಪಿಲೆಯಲ್ಲಿ ಮಿಂದು ಹೇಳ್ತಾರೆ. ಆದರೆ ಇಲ್ಲಿ ಸ್ನಾನ ಮಾಡಿದರೆ ಪಾಪಗಳನ್ನು ತೊಳೆಯಲು ಬದಲು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುವ ಸಂಭವ ಹೆಚ್ಚಾಗಿ ಕಂಡುಬರ್ತಾ ಇದೆ. ತಾಲೂಕು ಆಡಳಿತದಲ್ಲಿ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿಲ್ಲ. ನದಿಗೆ ಇಳಿದವರು ಪಾಚಿ ಸಸ್ಯಗಳಿಂದ ಜಾರಿ ಬಿದ್ದು ಗಾಯಗೊಂಡು ಉದಾಹರಣೆಗಳು ಕೂಡ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ದೊಡ್ಡ ಜಾತ್ರೆ ಆರಂಭವಾಗಲಿದ್ದು, ಇನ್ನಾದರೂ ತಾಲೂಕು ಆಡಳಿತ ಸ್ವಚ್ಛತೆಗೆ ಆದ್ಯತೆ ನೀಡಲಿ, ಭಕ್ತರ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಲಿ, ಭಕ್ತರ ಜೀವದ ಜೊತೆ ಚೆಲ್ಲಾಟವಾಡದಿರಲಿ ಎನ್ನುವುದು ನಮ್ಮ ಆಶಯ.